ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಸದ್ಯ ಈಗ ಆಲ್ಮೋಸ್ಟ್ ಎಲ್ಲಾ ಮನೆಗಳಲ್ಲೂ ಕೂಡ ಗ್ಯಾಸ್ನಲ್ಲೇ ಅಡುಗೆ ಮಾಡ್ತಾರೆ. ವೀಕ್ಷಕರೇ, ಗ್ಯಾಸ್ ಬೇಗನೆ ಖಾಲಿ ಆಗ್ತಾ ಇದೆ ಅಂದ್ರೆ ಇಲ್ಲಿ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅರ್ಥ. ನೀವು ಮಾಡೋ ತಪ್ಪುಗಳಿಂದಲೇ ಗ್ಯಾಸ್ ಸಿಲಿಂಡರ್ ಬೇಗನೆ ಖಾಲಿ ಆಗ್ಬಿಡುತ್ತೆ. ಒಂದು ಸೂಪರ್ ಟ್ರಿಕ್ಸ್ ಇದೆ ವೀಕ್ಷಕರೇ, ನೀವು ಇದನ್ನ ಮಾಡಿದ್ರೆ ಒಂದ್ ತಿಂಗಳಿಗೆ ಖಾಲಿಯಾಗೋ ಗ್ಯಾಸ್ ಬರೋಬ್ಬರಿ 4 ತಿಂಗಳು ಬರುತ್ತೆ. ಅದು ಹೇಗಂತೀರಾ? ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. Tips ನಂಬರ್ 1, ಒದ್ದೆ ಪಾತ್ರೆಗಳ ಬಳಕೆ ಬೇಡ. ಕೆಲವರು ಅಡುಗೆ ಮಾಡುವಾಗ ಒದ್ದೆಯಾಗಿರುವ ಪಾತ್ರೆಗಳನ್ನ ಬಳಸ್ತಾರೆ. ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆ ಅಂದ್ರೆ ಒದ್ದೆಯಾಗಿರುವ ಪಾತ್ರೆ ಬಿಸಿಯಾಗುವುದಕ್ಕೆ ಜಾಸ್ತಿ ಟೈಮ್ ತೆಗೆದುಕೊಳ್ಳುತ್ತೆ. ನೀವು ಪ್ರತಿದಿನ ಒದ್ದೆ ಪಾತ್ರೆಗಳನ್ನ ಸ್ಟೌವ್ ಮೇಲೆ ಇಡ್ತಾ ಇದ್ರೆ ಗ್ಯಾಸ್ ವ್ಯರ್ಥವಾಗುತ್ತೆ. ಹೀಗಾಗಿ ಆದಷ್ಟು ಡ್ರೈ ಆಗಿರುವ ಪಾತ್ರೆಗಳನ್ನ ಅಡುಗೆ ಮಾಡುವಾಗ ಬಳಸಿ. ಎರಡನೇ tips, ಪಾತ್ರೆಯ ಮೇಲೆ ಮುಚ್ಚುಳ ಇರಲಿ. ಅಡುಗೆ ಮಾಡುವಾಗ ಕೆಲವರು ಪಾತ್ರೆಗೆ ಮುಚ್ಚುಳವನ್ನ ಮುಚ್ಚಿಡೋದಿಲ್ಲ. ಇದು ಕೂಡ ಗ್ಯಾಸ್ ಬೇಗ ಖಾಲಿಯಾಗುವುದಕ್ಕೆ ಕಾರಣ. ಹೀಗ್ ಮಾಡಿದ್ರೆ ತರಕಾರಿ ಬೇಯಿಸೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಇನ್ನು ನಾನ್ ವೆಜ್ ಅನ್ನ ಬೇಯಿಸುವಾಗ್ಲೂ ಕೂಡ ಇದೇ ರೀತಿ ಮುಚ್ಚುಳ ಮುಚ್ಚಿಡದೆ ಬೇಯಿಸಿದ್ರೆ ಗ್ಯಾಸ್ ಬೇಗನೆ ಖಾಲಿಯಾಗ್ಬಿಡುತ್ತೆ. ವೀಕ್ಷಕರೇ, ಅಡುಗೆ ಮಾಡುವಾಗ ಪಾತ್ರೆ ಮೇಲೆ ಮುಚ್ಚುಳ ಹಾಕಿಟ್ರೆ ಬೇಗ ತರಕಾರಿ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು ಬೇಗ ಬೇಯುತ್ತೆ, ಗ್ಯಾಸ್ ಸೇವ್ ಆಗುತ್ತೆ, ನೆನ್ಪಿರ್ಲಿ. ನಂಬರ್ 3, ನಿಮ್ಗೆ ಗೊತ್ತಿಲ್ಲದೆ gas leak ಆಗ್ತಾ ಇರಬಹುದು, ಹುಷಾರು. ಸಾಮಾನ್ಯವಾಗಿ ಕೆಲವು ಸಿಲಿಂಡರ್ನಲ್ಲಿ ಸಣ್ಣ ಪ್ರಮಾಣದ gas leak ಆಗ್ತಾ ಇರುತ್ತೆ. gas regulator, ಪೈಪ್, ಬರ್ನರ್ ಅನ್ನ ನೀವು ಚೆಕ್ ಮಾಡ್ತಾ ಇರಬೇಕು, ಪರಿಶೀಲನೆ ಮಾಡ್ತಾ ಇರಬೇಕು. ಇನ್ ಕೇಸ್ ನಿಮ್ಗೆ ಗೊತ್ತಿಲ್ಲದೆ ಗ್ಯಾಸ್ ಲೈನ್ ಅಲ್ಲಿ gas leak ಆಗ್ತಾ ಇದೆ ಅಂತ ಅಂದ್ರೆ ನೀವು ಅಡುಗೆ ಮಾಡದೇ ಇದ್ರೂ ಕೂಡ gas leak ಆಗ್ತಾ ಇರುತ್ತೆ ಅಲ್ಲಿ. ಇದು ಕೆಲವೊಂದು ದೊಡ್ಡ ಅಪಘಾತಗಳಿಗೂ ಕಾರಣ ಆಗ್ಬಹುದು. ಹೀಗಾಗಿ ನೀವು ಗ್ಯಾಸ್ನ ಪೈಪ್ ಆಗಿರ್ಬೋದು, ಬರ್ನರ್ ಆಗಿರ್ಬೋದು, ರೆಗ್ಯುಲೇಟರ್ ಆಗಿರ್ಬೋದು, ಇದನ್ನ ಆಗಾಗ ಚೆಕ್ ಮಾಡ್ತಾ ಇರಿ. ನಂಬರ್ 4, ಬರ್ನರ್ ಅನ್ನ ಸ್ವಚ್ಛವಾಗಿ ಇಡಬೇಕು. ಹೌದು ವೀಕ್ಷಕರೇ, ಬರ್ನರ್ ಕಡೆ ಗಮನ ಇರಲಿ, ಇವುಗಳನ್ನ ಸ್ವಚ್ಛವಾಗಿಡಬೇಕು. ಬರ್ನರ್ ಕ್ಲೀನ್ ಆಗಿಲ್ಲದೆ ಇರೋದೇ ಗ್ಯಾಸ್ ಬೇಗನೆ ಖಾಲಿಯಾಗುವುದಕ್ಕೆ ಪ್ರಮುಖ ಕಾರಣ ಆಗ್ಬಿಡುತ್ತೆ. ಬರ್ನರ್ ಕ್ಲೀನ್ ಆಗಿಲ್ಲ ಅಂದ್ರೆ ಗ್ಯಾಸ್ ಹರಿವು ಸರಿಯಾಗಿ ಆಗಲ್ಲ, ಆಗ ಗ್ಯಾಸ್ ವೇಸ್ಟ್ ಆಗುತ್ತೆ. ಇನ್ನು ಬರ್ನರ್ ಸ್ವಚ್ಛವಾಗಿಲ್ಲ ಅಂದ್ರೆ gas leak ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ನಂಬರ್ 5, ಹೀಗ್ ಮಾಡ್ಲಿಲ್ಲ ಅಂದ್ರೆ ಗ್ಯಾಸ್ ಕತೆ ಮುಗೀತು. ಏನದು?
ಕೆಲವರು ಏನ್ ಮಾಡ್ತಾರೆ, ಹಾಲು ಅದ್ರ ಜೊತೆಗೆ ಬೇರೆ ಬೇರೆ ಪದಾರ್ಥಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿಟ್ಟ ಪದಾರ್ಥಗಳನ್ನ ತಕ್ಷಣ ಸ್ಟವ್ನಲ್ಲಿ ಇಡಬಾರ್ದು. ಸ್ಟವ್ನಲ್ಲಿ ಇಡೋ ಮೊದಲು ಫ್ರಿಡ್ಜ್ನಿಂದ ತೆಗೆದು ಹೊರಗಡೆ ಇಡಬೇಕು. ಕೋಲ್ಡ್ ಆಗಿದ್ದಾಗ ಬಳಸಿದ್ರೆ ಹೆಚ್ಚು ಸಮಯ ಬೇಕಾಗತ್ತೆ ಅದು ಬಿಸಿಯಾಗೋದಕ್ಕೆ. ಆಗ ಗ್ಯಾಸ್ ವೇಸ್ಟ್ ಆಗುತ್ತೆ, ನಿಮ್ಮ ಗ್ಯಾಸ್ ಕತೆ ಮುಗ್ದು ಹೋಯ್ತು ಅಂತಾನೆ ಲೆಕ್ಕ. ನೋಡಿದ್ರಲ್ಲ ವೀಕ್ಷಕರೇ, ಅಡುಗೆ ಗ್ಯಾಸನ್ನ ಉಳಿಸೋದು ಹೇಗೆ, ಒಂದು ತಿಂಗಳಿಗೆ ಖಾಲಿಯಾಗೋ ಗ್ಯಾಸನ್ನ 4 ತಿಂಗಳು ಬಳಸೋದು ಹೇಗೆ ಅಂತ. ಮನೆಯ ಗ್ಯಾಸ್ ಸಿಲಿಂಡರ್ ಬೇಗ ಯಾಕೆ ಖಾಲಿ ಆಗುತ್ತೆ ಅನ್ನೋದಕ್ಕೆ ನಾವು ಮಾಡೋ ತಪ್ಪುಗಳೇ ಕಾರಣ ಅನ್ನೋದು ಈಗ ನಿಮ್ಗೆ ಗೊತ್ತಾಗಿರುತ್ತೆ. ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬೇಡಿ, ಗ್ಯಾಸ್ ಸೇವ್ ಮಾಡಿ, ಇದ್ರ ಜೊತೆಗೆ ದುಡ್ಡನ್ನ ಕೂಡ ಉಳಿಸಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಜೊತೆಗೆ ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಜೊತೆಗೆ ಆದಷ್ಟು ಬೇಗ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ ವೀಕ್ಷಕರೇ, ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ.